ವ್ಯಕ್ತಿಗಳನ್ನು. ದೇವರಾಜರಸು ಮುಂದಿದ್ದಿದ್ದು, ಅವರ ಮುಂದ್ಗಡೆ ಇದ್ದಿದ್ದೇನಪ್ಪ ಅಂತಂದರೆ ಬಡತನ, ಸಾಮಾಜಿಕ ನ್ಯಾಯ, ಸಮಾಜದಲ್ಲಿ ಅವಹೇಳನ, ಅವಮಾನ, ಇವು ದೇವರಾಜರಸು ಮುಂದೆ ಇತ್ತೆ ಹೊರತು ಜಾತಿ ಇರಲಿಲ್ಲ ಅವ್ರ ಹತ್ರ. ಅವ್ರ ಮುಂದೆ ಇದ್ದಿದ್ದು ಇವೇ ಹೊರತು ಜಾತಿ ವಿಚಾರ ಅವರಲ್ಲಿ ಇರಲಿಲ್ಲ. ಹಾಗಾಗಿ ಎಲ್ರಿಗೂ ಕೊಟ್ಟಿದ್ದಾರೆ, ಎಲ್ರಿಗೂ ಕೊಟ್ಟಿದ್ದಾರೆ. 50% ಮೇಲೆ ಹೋಗಬಾರ್ದು ಅಂತ there is A tap ಇದಿದೆ ಇವತ್ತು, ಕ್ಯಾಪ್. ಸೊ ಹಾಗಾಗಿ ಇನ್ನು 50% ನಾನ್ ರಿಸರ್ವೇಷನ್ ಇದಿಲ್ಲ, ಯಾರು ಅದರಲ್ಲಿ ಬರೋರು ನೀವೇ. ಉಳಿದ 50%ಅಲ್ಲಿ ಯಾರು ಸ್ವಾಮಿ? ನೀವೇ ಬರ್ತಾ ಇರೋದು, ಬೇರೆಯವ್ರು ಯಾರೂ ಬರ್ತಾ ಇಲ್ಲ. ಕಷ್ಟ ಇದೆ. ಈಗ ಇವರಿದ್ದಾರೆ ನಮ್ಮ ಮಾರ್ವಾಡಿ, ಅವ್ರು ಯಾರು ಜೈನಿಗರೂ ಇಲ್ಲ, ಅವ್ರು ನೀವು ಅದೆಲ್ಲ ನೀವೇ ತಗೋತಾ ಇದ್ದೀರಾ. ಸೊ ಹಾಗಾಗಿ ದಯವಿಟ್ಟು ಯಾವುದೇ ಶಾಸಕರಾಗಲಿ ಸ್ವಾಮಿಗಳಾಗಲಿ ಈ ದೇಶದಲ್ಲಿ ಮೀಸಲಾತಿಯ ಬಗ್ಗೆ ಮಾತಾಡುವಂಥ ಸಂದರ್ಭದಲ್ಲಿ ಅದು ಮಹಾರಾಜರು ಏನ್ರಿ ಆ ಕಾಲಕ್ಕೇನೆ ಮೀಸಲಾತಿ, ವಿಶ್ವೇಶ್ವರಯ್ಯನವರು ಮೀಸಲಾತಿಯನ್ನು ವಿರೋಧ ಮಾಡಿದ್ರು. ನಾವು ಇದಕ್ಕೆ ಸೈನ್ ಹಾಕಲ್ಲ, ನಾನು ದಿವಾನ್ರು ಆಗ ಹೇಳಿದ್ರು ಮಹಾರಾಜರು, ನಿಮ್ಮ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ನೀವು ಹೋಗ್ಬೋದು ಅಂತೇಳಿ. ಹಾಗಾಗಿ ಮೈಸೂರು ಮಹಾಸಂಸ್ಥಾನದ ಆಳಿದಂಥ ಅರಸರುಗಳು ತಂದಂಥ ಹಲವಾರು ಕಾರ್ಯಕ್ರಮಗಳು ಸಾಮಾಜಿಕ ನ್ಯಾಯದ ಧೋರಣೆಯ ಕಾರ್ಯಕ್ರಮಗಳು, ಅದನ್ನು ಮುಂದುವರಿಸಿದವರೇ ಅರಸರು, ದೇವರಾಜ್ ಅರಸರವರು. ಹಾಗಾಗಿ ತಾವೆಲ್ಲ ಅರ್ಥ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ನಾನು ವಿನಂತಿ ಮಾಡ್ತಾಯಿದ್ದೀನಿ. ಆದರೆ ನಾನು ಸಿದ್ದರಾಮಯ್ಯನವ್ರಿಗೂ ವಿನಂತಿ ಮಾಡ್ತಾಯಿದ್ದೀನಿ, ಇದೇನಿದು ನೀವು ಕಾಂತರಾಜು ವರದಿನೂ ಕೂಡ ಈಚೆಗೂ ತರಲಿಲ್ಲ, ಇದೇನಾ ನಿಮ್ಮ ಧೈರ್ಯ? ಈಗೆಲ್ಲ ಗುಲ್ಬರ್ಗ ಅಲ್ಲೆಲ್ಲ ಹೋಗಿ ಸಂಗೊಳ್ಳಿ ರಾಯಣ್ಣ ಅಂತೀರಿ ನೀವು. ಸಂಗೊಳ್ಳಿ ರಾಯಣ್ಣನ ಧೈರ್ಯ ಯಾಕೆ ನಿಮಗಿಲ್ಲ? ಬರೀ ಮಾತಾಡೋದಷ್ಟೇ ನೀವು ಮಾತಾಡೋದಷ್ಟೇ. ಅಹಿಂದ ಅಹಿಂದ ಅಂತೀರ. ಈ ಕಾಂತರಾಜ್ ರಿಪೋರ್ಟಲ್ಲಿ ಏನಿದೆ? ಇಡೀ ರಾಜ್ಯದ ಎಲ್ಲ ಜಾತಿ ಜನಾಂಗ ಧರ್ಮ ಭಾಷಿಕರ ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ಅದೊಂದು ವಿಶ್ಲೇಷಣೆ ಆಗಿದೆ. ಅದನ್ನು ಅಟ್ಲೀಸ್ಟ್ ಜನಕ್ಕೆ ತಿಳ್ಕೊಳ್ಳೋಕ್ಕಾದ್ರು ನೀವು ಈಚೆ ಬಿಡಲಿಲ್ಲ, ಅಕ್ಸೆಪ್ಟೇ ಮಾಡ್ಕೊಳ್ಳಿಲ್ಲ ಸಿದ್ದರಾಮಯ್ಯನವರು ನೀವು. ಮತ್ತೇನು ಮಾತಾಡ್ತೀರ ನೀವು? ನೋ, ಈ ಕಡೆ ಬಂದಾಗ ಬಸವಣ್ಣ ಅಂತೀರಿ, ಈ ಕಡೆ ಬಂದಾಗ ಎಂಥದ್ದು ಅಂಬೇಡ್ಕರ್ ಅಂತೀರಿ, ಆ ಕಡೆ ಹೋದರೆ ಸಂಗೊಳ್ಳಿ ರಾಯಣ್ಣ ಅಂತೀರಿ. ಅಷ್ಟೇ, ಬರೀ ಭಾಷಣಕ್ಕೆ ಸೀಮಿತ ಆಗೋಯ್ತು ನಿಮ್ಮದು. ನೋ. ಸೊ ಹಾಗಾಗಿ ಇವತ್ತು ಅದ್ರ ಜೊತೆಗೆ ಈ ನಮ್ಮ ಮುನಿರತ್ನಂ ನಮ್ಮ BJP ಶಾಸಕರು ಅವರು ನಮ್ಮ ಜೊತೆನೇ ಬಂದಿದ್ದವರು ಕಾಂಗ್ರೆಸ್ ಬಿಟ್ಟು 17 ಜನದಲ್ಲಿ ಯಡಿಯೂರಪ್ಪನವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಅವನು ಮುಖ್ಯಮಂತ್ರಿನೂ ಮಾಡಿದರು. ಬಟ್ ಏನು ರೀ ನೀವು ಮಾತಾಡೋದು ಮುನಿರತ್ನ, ಥೂ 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 ಥೂ. ಬಿಟ್ಟು ಎಲ್ಲದಕ್ಕೂ ಪಾರ್ಟಿ ಆಗಬಾರ್ದು, ಕೆಟ್ಟದ್ದಕ್ಕೂ ಪಾರ್ಟಿ, ಒಳ್ಳೆಯದಕ್ಕೂ ಪಾರ್ಟಿ ಆಗಬಾರ್ದು. ನಾನು I condemn Munirathna. ಒದ್ದು ಒಳಗೆ ಹಾಕ್ರಿ ಅವನ್ನ ಮೊದಲು ಫಸ್ಟು. ಹಾಕಿದ್ದೀರ ಈಗ ಒಳಗೆ ಇರಬೇಕು ಒಂದೆರಡು ದಿವಸ ಅವರೆಲ್ಲ ಜೈಲಲ್ಲಿ ಅವರು. ಏನು ರೀ ಸಮಾಜದಲ್ಲಿ ಒಂದೊಂದು ಜಾತಿ ಬೈಯೋದು ಅಂದ್ರೆ ಹಿಡಿದು, ಹಾಂ, ಜಾತಿ ನಿಂದಕ ನಿಂದಿಸ್ಬಿಟ್ಟು ಓಡೋಯ್ತೀರ ನೀವು ತಮಿಳ್ನಾಡಿಗೆ. ಹಾಂ, ಮತ್ತು ಈ ನಾಗಮಂಗಲದ ಇಶ್ಯೂನೂ ಅಷ್ಟೇ ರೀ. ನಾನು ಎಲ್ಲ ನಾಯಕರಿಗೂ ಹೇಳ್ತೀನಿ, ಜಿಲ್ಲಾ ಉಸ್ತುವಾರಿ ಸಚಿವರುಗಳಿಗೆ, ನಿಮ್ಗೆ ಯಾಕೆ ಒಂದು ಮೀಟಿಂಗ್ ಮಾಡೋಕ್ಕೇನು? ಈಗ ಆಯ್ತಪ್ಪ, ಗಣಪತಿ ಬಂತು, ಹೌದು, ಎಲ್ಲ ಕಡೆ ಚಾಮರಾಜನಗರದಲ್ಲಿ ಹಿಂದೆ ಏನಿತ್ತು ರೀ ಗಣಪತಿದು? ಅಯ್ಯೋ ದೇವ, 6-6 ತಿಂಗಳಾದರೂ ಗಣಪತಿ ಬಿಡೋಂಗಿಲ್ಲ. ಭಾರಿ 2-3 ಜಿಲ್ಲೆಯಿಂದ ಯಾಕೆ ಬೇಕು ಹೇಳಬೇಕು. ಗಣಪತಿ ಮಸೀದಿ ಮುಂದೆ ಬಂದಾಗ ಒಂದು ಹಾರ ಹಾಕ್ರಿ ಅಂತ ಮುಲ್ಲಾಗಳು ಹೇಳಬೇಕು ಗುರುಗಳು. ಮುಸ್ಲಿಮರು ಮೆರವಣಿಗೆ ನಮ್ಮ ಹಿಂದೂ ದೇವಸ್ಥಾನ ಮುಂದೆ ಬಂದಾಗ ಅವ್ರಿಗೊಂದು ಸೆಕೆಂಡ್ ಕೊಟ್ಟು ಅವ್ರಿಗೂ ಹಾರ ಹಾಕಿ ಕಳಿಸ್ಬೇಕು. ಏನಿದೆ ಅದರಲ್ಲಿ ಕಳ್ಕೊಳ್ಳೋದೇನಿದೆ? ಇದರ ದೊಡ್ಡ ರಾದ್ಧಾಂತ ಮಾಡಿಕೊಂಡು ಎಕ್ಸ್ ಚಕ್ಕರ್ ಲಾಸ್ ಆಗ್ತಾ ಇದೆ ಪೊಲೀಸ್ಗೆ ಇವತ್ತು ದಿವಸ. ಜನರ ಶಾಂತಿ ಎಷ್ಟು ಕದಡ್ತಾ ಇದೆ ಇವತ್ತು. ಅದೇ ಚಲುವರಾಯ ಸ್ವಾಮಿಯವರು ಒಂದು ಮೀಟಿಂಗ್ ಮಾಡಿದ್ರೆ ಆಗ್ತಿಲ್ವೇ? ನೋಡಪ್ಪ, ನಾಳೆ ಗಣಪತಿ ಬಿಡ್ತಾವ್ರೆ, ಸ್ವಲ್ಪ ಎಲ್ಲ ಒಟ್ಟಿಗೆ ಹೋಗೋಣ ಬನ್ನಿ, ನಾನೇ ಇರ್ತೀನಿ ಮುಂದ್ಗಡೆ. ಐಕ್ಳು ಮಕ್ಕಳಿಗೆಲ್ಲ ಬುದ್ಧಿ ಹೇಳ್ಕೊಂಡು ಸ್ವಲ್ಪ. ಹಾಂ, ಜಿಲ್ಲಾ ಮಂತ್ರಿಗಳು ಸುಮ್ಮನೆ ರೀ ಭಾಷಣ, ಎಲ್ಲಿ ಏನಿದೆ ಸೂಕ್ಷ್ಮತೆಗಳೇನಿದಾವೆ ಯಾವ್ಯಾವ ಜಿಲ್ಲೆಯಲ್ಲಿ, ಯಾವ್ಯಾವ ತಾಲೂಕಿನಲ್ಲಿ ಯಾವ್ಯಾವ ಸೂಕ್ಷ್ಮತೆ, ಇದನ್ನು ನೀವು ಅರ್ಥನೇ ಮಾಡ್ಕೊಳ್ದೇವ್ರು ಮತ್ತು ಯಾವ ಸೀಮೆ ಜಿಲ್ಲಾ ಮಂತ್ರಿಗಳು ನೀವು? Thank you sir.
Sir, ಈಗ ಬಿಜೆಪಿ ಆಗಿರುವಂಥ ಹಗರಣಗಳ ತನಿಖೆಗೆ ರಾಜ್ಯ ಸರ್ಕಾರನೂ ಕೂಡ ಕಮಿಟಿ ಕೂಡ ಮಾಡ್ಕೊಂಡಿದೆ.
ಹಾಂ ಹಾಂ ಹೌದು
ಈಗ ಪರಮೇಶ್ವರ್ ಅವರು ಅದರ ಅಧ್ಯಕ್ಷರಾಗಿದ್ದಾರೆ. ತಾವು ಕೂಡ
ಹೌದು. ನಾಲ್ಕು ಜನ 5 ಜನ ಮಂತ್ರಿಗಳನ್ನ ಇಟ್ಟು ಒಂದು ಕಮಿಟಿ ಮಾಡಿದ್ದಾರೆ. BJPಯ ಕಾಲದಲ್ಲಿ ಹಗರಣಗಳಾದಂಥ ತನಿಖೆ ಮಾಡಿ FIR ಮಾಡಬೇಕು. ಸಿದ್ದರಾಮಯ್ಯನವರೇ, ನೀವೇನು ಮರೆತು ಬಿಡ್ತೀರಾ ಹೇಗೆ? ನಿಮಗೇನು ಮರುವ ಅಥವಾ ಸುಮ್ಮನೆ ಮರುವ ನಿಮಗೆ?
3667 ಎಕರೆ ಭೂಮಿಯನ್ನು ಬಳ್ಳಾರಿಯಲ್ಲಿ ಜಿಂದಾಲ್ಗೆ ಕೊಡಬೇಕು ಅಂತಂಥೇಳಿ ಯಡಿಯೂರಪ್ಪನವರು ತಮ್ಮ ಸರ್ಕಾರದಲ್ಲಿ ರೆಸೊಲ್ಯೂಷನ್ ಮಾಡಿದಾಗ ನಾನು BJPಯವನೇ ಆದರೂ ಕೂಡ ಅದನ್ನು ವಿರೋಧ ಮಾಡಿದೆ. ಇಲ್ಲೇ ಮೈಸೂರಲ್ಲೇ ಫಸ್ಟ್ ವಿರೋಧ ಮಾಡಿದವು. ಬೆಂಗಳೂರು ಡೆಲ್ಲಿ ತನಕನೂ ಹೋಗಿ ಸ್ಟಾಪ್ ಮಾಡಿಸ್ದೆ ಅದನ್ನು. ನೀವೇನು ಮಾಡಿದ್ರಿ? ಸ್ಟಾಪ್ ಮಾಡಿಸಿದ್ದನ್ನು ನೀವು ಅದನ್ನು ಎಸ್ ಯಡಿಯೂರಪ್ಪನವ್ರು ಸುಮ್ಮನೆ ಸಬು ಯಡಿಯೂರಪ್ಪನವ್ರ ಕಾಲದಲ್ಲಿ ಆಗಿದ್ದು ನಾವು ಕೊಡ್ತಾಯಿದ್ದೀವಿ ಜಾರಿಗೆ. ಯಾವ ಸೀಮೆ ಇದ್ರಿ ಯಡಿಯೂರಪ್ಪನವ್ರ ಕಾಲದಲ್ಲಿ? ನೀವು ಅದನ್ನು ಎಸ್ ಮತ್ತೆ ಯಾವ ಸೀಮೆ ನೀವು ಕತೆ? ಯಡಿಯೂರಪ್ಪನವ್ರು ಮಾಡಿಬಿಟ್ಟಿದ್ರಂತೆ, ಅದಕ್ಕೆ ನಾವು ಜೈ ಅಂತೀವಿ ಅಂತ. ಮತ್ತು ನಿಮ್ಮದೇನು ಸರ್ಕಾರನೋ ಅಥವಾ ಈ ಶಾಡೋ ಆಫ್ BJPನೋ ನೀವು? Are you the shadow of BJP? ನೀವು ಒಂದು ಕಮಿಟಿ ಬೇರೆ. ಹಾಗಾದ್ರೆ ಯಾರ ಮೇಲೆ FIR ಹಾಕಬೇಕು? ಸಿದ್ದರಾಮಯ್ಯನ ಮೇಲೆ FIR ಹಾಕಬೇಕು ಅಥವಾ ಯಡಿಯೂರಪ್ಪನ ಮೇಲೆ FIR? The people of Karnataka must decide this, ಯಾರ ಮೇಲೆ FIR ಹಾಕಬೇಕು ಅಂತ. ಏನು ಜನ ದಡ್ರು ಅಂದ್ಕೊಂಬಿಟ್ರು ಸಿದ್ದರಾಮಯ್ಯ. ಹಾಗಾಗಿ ಇವೆಲ್ಲ ಬೂಟಾಟಿಕೆಗಳು ಬೇಡ್ರಿ. ಇವೆಲ್ಲ ಕೂಡ ಯಾರಿಗೆ ಗೊತ್ತಿಲ್ಲ ಯಾರೇನು ಅಂತೇಳಿ.
ಅದೊಂದು ಬೆದರ್ಸಕ್ಕೆ ಇಟ್ಕೋತಾ ಇದಾರ ಬೆದರ್ಸಕ್ಕೆ
ಹಾಂ ಹಾಂ ಇವೆಲ್ಲ ಯಾರು ಬೆದರ್ತಾರೆ ಸ್ವಾಮಿ ಇಲ್ಲಿ? ಈಗ ಕಳ್ಳರ ಸಂತೆನಲ್ಲಿ ಯಾವ ಕಳ್ಳ ಯಾರು ಹೆದರ್ತಾನೆ ಕತೆ ಅಂತ. ಹಾಂ
ಸರ್, ಈಗ ಸಿದ್ದರಾಮಯ್ಯ ಇನ್ನೊಂದು ದಾಳ ಉರುಳಿಸ್ತಾ ಇದ್ದಾರೆ ತಮ್ಮನ್ನ, ತಾನೊಬ್ಬ ಬ್ಯಾಕ್ವರ್ಡ್ ಅನ್ನೋ ಕಾರಣಕ್ಕೋಸ್ಕರವಾಗಿ ಟಾರ್ಗೆಟ್ ಆಗ್ತಾ ಇದ್ದೀನಿ, ಹಂಗಾಗಿ ನನ್ನನ್ನು ಇಳಿಸ್ತಾ ಪ್ರಯತ್ನ.
ಹಾಂ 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 ಅದಲ್ಲ ಅದಲ್ಲ ಅಲ್ಲ, ನಿಜ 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 ನಿಜ, ಅದೆಲ್ಲ ನಿಜ. ಈಗ ನಾನು ಹೆಚ್ಚು ಹೇಳೋಕ್ಕೋಗಲ್ಲ. ಸಿದ್ದರಾಮಯ್ಯನವರು ನಿಜ ಕೆಲಸಕಾರ ಎಲ್ಲ ಇದ್ದರು, ಈ ನಾಡಿನ ದುಃಖಿತರ ಧ್ವನಿಯಾಗಿದ್ದರು ಅವರು. ಸಿದ್ದರಾಮಯ್ಯ ಫಸ್ಟ್ ಟರ್ಮ್ ತನಕ ಈ ನಾಡಿನ ದುಃಖಿತರ ಧ್ವನಿಯಾಗಿದ್ದರು. ಎರಡನೇ ಟರ್ಮ್ ಬರ್ತಿದ್ದಂಗೆ ನೀವು ಭ್ರಷ್ಟರ ಧ್ವನಿಯಾಗಿದ್ದೀರಾ, ನೀವು ಭ್ರಷ್ಟರ ಧ್ವನಿಯಾಗಿದ್ದೀರಾ. ಹಾಂ, ಯಾರೂ ಒಪ್ಪಲ್ಲ ಇದನ್ನು, ಯಾರೂ ಒಪ್ಪಲ್ಲ ಇದನ್ನು.
ಸರ್, ಈಗ ಸಿದ್ದರಾಮಯ್ಯ ಅವ್ರ ಮೇಲೆ ಇಷ್ಟೆಲ್ಲ ಅಲಿಗೇಷನ್ ಇದ್ರು ಸ್ವಾಮೀಜಿಗಳ ಒಂದು ಏನಿದೆ ಅವ್ರ ಬೆಂಬಲವಾಗಿ ನಿಂತಿದೆ ಸರ್. ಸ್ವಾಮೀಜಿಗಳು ಏನು ಎಷ್ಟು ಮಟ್ಟಿಗೆ ರಾಜಕಾರಣದಲ್ಲಿ ಇನ್ವಾಲ್ವ್ ಆಗೋದು ಎಷ್ಟು ಮಟ್ಟಿಗೆ ಸರಿ ಸರ್?
ಅದೇ ಈ ಸ್ವಾಮೀಜಿಗಳೇ ರಾಜಕಾರಣಿಗಳು, ರಾಜಕಾರಣಿಗಳೇ ಸ್ವಾಮಿಗಳು, ಹಂಗಾಗಿ ಕೂತವ್ರು ಈಗ ಕತೆ. ಯಾವ ಯಾವ ಮಠ ರಾಜಕಾರಣದಲ್ಲಿಲ್ಲ, ಯಾವ ಮಠ ರಾಜಕಾರಣದಲ್ಲಿಲ್ಲ, ಏನೋ ಒಂದು ಅರ್ಥ ಆಗ್ತಾ ಇಲ್ಲ ರೀ ಕತೆ. ಜನವೇ ಎದ್ದು ನಿಂತು ಎಲ್ಲರಿಗೂ ಬಡಿಯೋ ತನಕ ಏನೂ ಆಗಲ್ಲ ರೀ. ಜನತಂತ್ರ ವ್ಯವಸ್ಥೆಯಲ್ಲಿ ಜನರ ಕಾನ್ಷಿಯಸ್ಸು ಸರಿಯಾಗಬೇಕು, ಜನ ಧೈರ್ಯ ತೊಗೊಂಡು ಮುನ್ನುಗ್ಗಬೇಕು. ಯಾಕೋ ನಮ್ಮ ಯುವಕರು ಯಾವ ರೀತಿಯಾಗಿ ಬರ್ತಿಲ್ಲ, ಏನೂ ಇಲ್ಲ. ಈ ಓದೋ ಹೈಕ್ಳೆಲ್ಲ ಬರೀ ನಂಬರ್ ತೆಗೆಯೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ ಅವರೆಲ್ಲರೂ ಪಾಪ.
ಸರ್, ಎಲ್ಲರ ಮೇಲೂ ಪ್ರಕರಣ ದಾಖಲಿಸ್ತಾರಲ್ಲ, ಎಲ್ಲದಕ್ಕೂ ಅನುಮತಿ ತಗೋಬೇಕು, ಅನುಮತಿ ತಗೊಳ್ಳೋದಾದ್ರೆ ಪೊಲೀಸ್ ಕೇಸ್ ಹಾಕ್ತಾರೆ, ಅದಕ್ಕೆ ಎಲ್ಲ ಹೆದರ್ತಾವ್ರೆ.
ಹಾಂ,
ನಮ್ಗೆ ಹಾಕ್ಬೇಕು ಅಂತ.
ಪ್ರಜಾ ಈ ಸಿ ಬಿ ನಮ್ಮ ಮಾದೇವಪ್ಪನಿಗೆ ಹೇಳ್ಬೇಕು, ಪ್ರಜಾಪ್ರಭುತ್ವ ಸಂವಿಧಾನ ಎಲ್ಲಪ್ಪ ಇಲ್ಲಿ ಪ್ರಜಾಪ್ರಭುತ್ವ ಸಂವಿಧಾನ ಎಲ್ಲದೆ ಮಾದೇವಪ್ಪ?
ಸಂವಿಧಾನ ಪೀಠ.
ಏ ಜಿಲ್ಲಾ ಮಂತ್ರಿ ಮಾದೇವಪ್ಪ ಎಲ್ಲದಪ್ಪ? ಸುಮ್ಮನೆ ಬರೀ ಭಾಷಣ ಮಾಡ್ತೀರಿ, ಭಾಷಣ ಮಾಡ್ತೀರಿ. ಇಲ್ಲಿ DC office ಹತ್ರ ಯಾರೂ ಕೂತ್ಕೊಳ್ಳಂಗಿಲ್ಲ, ಚಳುವಳಿಗಿಲ್ಲ.
ಇಲ್ಲ.
ಚಳುವಳಿಯೇ ಈ ದೇಶದ ಸ್ವಾತಂತ್ರ್ಯ. ಮಹಾತ್ಮ ಗಾಂಧಿಯವರು ಸ್ವಾತಂತ್ರ್ಯ ತಂದಿದ್ದು ಚಳುವಳಿಯ ಮೂಲಕ ತಾನೇ, ಸ್ವಾತಂತ್ರ್ಯ ಸಂಗ್ರಾಮ. ಇವಾಗ ಚಳುವಳಿ ಮಾಡ್ತೀನಿ ಅಂದರೆ ಮೊದಲೇ ಅಡ್ವಾನ್ಸ್ ಒಳಗೆ ಆಗ್ತಾ ಇದ್ದೀರಾ.
ಆಮೇಲೆ ಅನುಮತಿ ತಗೋಬೇಕು ಪೊಲೀಸಿಂದ, ಆಮೇಲೆ ಮಾಡಬೇಕು.
ಅನುಮತಿ ಮತ್ಯಾವ ಇಲ್ಲಿ ಸಂವಿಧಾನ ಮತ್ತು ಇದು ಎಂಥದ್ದು ಮೊನ್ನೆ ಬೇರೆ ಎಲ್ಲ ಹೈಕ್ಳು ಮಕ್ಕಳೆಲ್ಲ ಕಟ್ಕೊಂಡು ಉದ್ದಕ್ಕೂ ನಿಲ್ಲಿಸಿದ್ರಿ. ಸಂವಿಧಾನಕ್ಕೆ, ಸ್ವಾತಂತ್ರ್ಯಕ್ಕೆ, ಪ್ರಜಾಪ್ರಭುತ್ವಕ್ಕೆ ಅಪಮಾನ ಮಾಡ್ತಾನೇ ಇದ್ದೀರಾ, ಮತ್ತು ನೀವು ಹೇಳ್ತಲೇ ಇದ್ದೀರಾ ನಾವು ಪ್ರಜಾಪ್ರಭುತ್ವ, ಸಂವಿಧಾನ, ಸಂವಿಧಾನದ ಆಶಯಗಳು. ಸಂವಿಧಾನದ ಆಶಯದಲ್ಲೇ ಬಹಳ ಪ್ರಮುಖವಾದಂಥ ಸತ್ಯಾಗ್ರಹ. ಒಂದು ಸರ್ಕಾರವನ್ನು ಮಣಿಸಬೇಕಂದ್ರೆ ಸತ್ಯಾಗ್ರಹ. ಸತ್ಯಾಗ್ರಹದಲ್ಲಿ ಅಂತ ಬ್ರಿಟಿಷರನ್ನೇ ಮಣಿಸಿದಂಥವ್ರು ಮಹಾತ್ಮ ಗಾಂಧಿಯವರು.